ಅಕ್ಕಮಹಾದೇವಿ ವೀರಶೈವ ಮಹಿಳಾ ಸಂಘ ರಿಷಡ್ ಮಂಗಳೂರು ಇದರ ಹನ್ನೊಂದನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ವಾತ್ಸಲ್ಯಧಾಮ ಕೊಡಿಯಾಲ್ಬೈಲಲ್ಲಿ ನಡೆಯಿತು.
ವಾತ್ಸಲ್ಯಧಾಮ ಕೊಡಿಯಾಲ್ಬೈಲ್ ಮಂಗಳೂರಿನಲ್ಲಿ ಅಕ್ಕಮಹಾದೇವಿ ವೀರಶೈವ ಮಹಿಳಾ ಸಂಘ ರಿಜಿಸ್ಟರ್ಡ್ ಮಂಗಳೂರು ವತಿಯಿಂದ ಹನ್ನೊಂದನೇ ವಾರ್ಷಿಕೋತ್ಸವ ಸಮಾರಂಭ ನಡೆಯಿತು. ಮಂಗಳೂರು ಎಂಆರ್ಪಿಎಲ್ನ ನಿವೃತ್ತ ಮಹಾಪ್ರಬಂಧಕರಾದ ಶ್ರೀಮತಿ ವೀಣಾ ಶೆಟ್ಟಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಹಿಳೆಯರು ಕುಟುಂಬ ಹೊಣೆಗಾರಿಕೆಯೊಂದಿಗೆ ಸಾಮಾಜಿಕ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ತಮ್ಮ ಪ್ರತಿಭೆಯನ್ನು ಸಮಾಜದಲ್ಲಿ ಪ್ರದರ್ಶಿಸಬೇಕು. ಮಹಿಳೆಯರು ಮಕ್ಕಳನ್ನ ಒಳ್ಳೆ ಸಂಸಾರವಂತರನ್ನಾಗಿ ಮಾಡಿ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಿ ಕೊಡುಗೆ ನೀಡಬಹುದು ಎಂದು ಕರೆ ನೀಡಿದರು.
ಹನ್ನೆರಡನೇ ಶತಮಾನದಲ್ಲಿ ಆ ಪರಿಸ್ಥಿತಿ ಹೇಗಿತ್ತು, ಅಂತಹ ಕಾಲದಲ್ಲಿ ಒಂದು ಅರಸರ ಮಗಳಲ್ಲ ಅಕ್ಕ ಮಹಾದೇವಿ, ಒಬ್ಬ ಸಾಮಾನ್ಯ ಗೃಹಸ್ಥ ಶಿವಶರಣರ ಮನೆಯ ಮಗುವಾಗಿ, ಹೆಣ್ಣು ಮಗುವಾಗಿ ಹುಟ್ಟಿ ತನ್ನದ ಆದ ವಿಚಾರಗಳನ್ನು ಎಲ್ಲರ ಎದುರು ತನ್ನದಾದ ವಿಚಾರಗಳನ್ನು ಇಟ್ಟು ಅದು ಎಲ್ಲರ ಅದನ್ನು ಎಲ್ಲರೂ ಒಪ್ಪುವಂತೆ ಮಾಡಿ ಇವತ್ತು ಎಲ್ಲರಿಂದ ಪೂಜೆ ಪೂಜೆಯನ್ನು ಪಡೆಯುತ್ತಿರುವ ಅಕ್ಕ ಮಹಾದೇವಿ ಬಹುಶಃ ಅವರು ಒಬ್ಬ ಮನುಷ್ಯಳಲ್ಲ, ಆಕೆ ಪಾರ್ವತಿಯ ಪ್ರತಿರೂಪ ಅಂತ ನನಗನ್ನಿಸ್ತದೆ. ಯಾಕೆಂತ ಹೇಳಿದ್ರೆ ಸಾಧಾರಣ ಮನುಷ್ಯರಿಗೆ ಇದನ್ನೆಲ್ಲ ಸಾಧಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹಾಗೂ ಅದಕ್ಕಾಗಿ ಇರಬೇಕು ಅವರು ಚನ್ನಮಲ್ಲಿಕಾರ್ಜುನನೇ ನನ್ನ ಪತಿಯಾಗಬೇಕು ಅಂತ ಕೇಳಿದ್ದು. ಇಲ್ಲದಿದ್ದರೆ ಸಾಧಾರಣ ಮನುಷ್ಯ ಸಾಧಾರಣ ಮನುಷ್ಯರೊಂದಿಗೆ ಬದುಕು ಸಾಗಿಸುವುದು ಅವರಿಗೆ ಸಾಧ್ಯವಾಗದ ಕಾರಣ ಅವರು ಆ ರೀತಿ ಮಾಡಿರಬಹುದು. ಅವರ ವಿಚಾರಧಾರೆಗಳು ಏನಿವೆ, ಇಲ್ಲಿ ಸ್ತ್ರೀವಾದ ಅಲ್ಲ ನಾನು ಹೇಳುವುದು, ಲಿಂಗ ತಾರತಮ್ಯ ಅಂತ ಏನಿತ್ತು ಸಮಾಜದಲ್ಲಿ ಎಷ್ಟು ಬಲಿಷ್ಠವಾಗಿ ಒಂದು ಬೇರೂರಿತ್ತು, ಅದನ್ನು ಹೋಗಲಾಡಿಸುವಂತ ಒಂದು ಪ್ರಯತ್ನ ಮಾಡಿ ಅದರಲ್ಲಿ ಯಶಸ್ವಿಯಾದ ಅಕ್ಕ ಮಹಾದೇವಿಯ ಪಾದಾರವಿಂದಗಳಿಗೆ ಬಹುಶಃ ನಾವೆಲ್ಲ ಹೆಣ್ಣು ಮಕ್ಕಳು ಪ್ರತಿ ದಿವಸ ಪ್ರಾತಸ್ಮರಣೆ ಮಾಡಬೇಕು ಅವರನ್ನು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕರಾವಳಿ ವೀರಶೈವ ಲಿಂಗಾಯತ ಕ್ಷೇಮಾಭಿವೃದ್ಧಿ ಸಂಘ ಮಂಗಳೂರು ಇದರ ಅಧ್ಯಕ್ಷರಾದ ಶ್ರೀ ಗುರುಮೂರ್ತಿಯವರು ಸಂಘದ ಕಾರ್ಯಕ್ರಮದ ಬಗ್ಗೆ ಶ್ಲಾಘಿಸಿ ಶುಭ ಹಾರೈಸಿದರು.
ಈ ಒಂದು ಊರಲ್ಲಿ ಮೇಡಮ್ ಅಂತೂ ಇದೇ ಊರಿನವರು, ಇಲ್ಲಿ ಹುಟ್ಟಿ ಬೆಳೆದಿದ್ದಾರೆ. ಆದರೆ ನಾವು, ನನ್ನ ಊರು ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆ. ನಾನು ಒಂದು ಹಳ್ಳಿಯಲ್ಲಿ ಬೆಳೆದು ಮಂಗಳೂರಿನಲ್ಲಿ ಕೆಲಸ ಆರಿಸಿಕೊಂಡು ನಾನು ಮಂಗಳೂರಿನ ಮೆಸ್ಕಾಮಲ್ಲಿ ಜೂನಿಯರ್ ಇಂಜಿನಿಯರ್ ಕೆಲಸ ಮಾಡಿ ಒಂದು ಕರಾವಳಿ ವೀರ ಸಂಘದ ಒಂದು ಫೌಂಡರ್ ಆಗಿ ಕೆಲಸ ಮಾಡಿಕೊಂಡು ಈಗ ನಾನು ಬೇಡ ಅಂತ ಹೇಳಿದ್ರು ಒತ್ತಾಯಪೂರ್ವಕವಾಗಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ ಮಾಡಿದ್ದಾರೆ. ಹಾಗಾಗಿ ನಾನು ಆ ಒಂದು ಸೇವೆಯನ್ನು ಈಗ ಮಾಡ್ತಾ ಇದ್ದೇನೆ.
ಅಖಿಲ ಭಾರತ ವೀರಶೈವ ಮಹಾಸಭೆ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಅವರು ಅಕ್ಕಮಹಾದೇವಿ ಸಂಘವು ಕಳೆದ ಹನ್ನೊಂದು ವರ್ಷ ಉತ್ತಮ ಸಮಾಜ ಸೇವೆಯನ್ನ ಮಾಡುತ್ತಾ ಬಂದಿದ್ದು, ಇನ್ನೂ ಹೆಚ್ಚು ಉತ್ತಮ ಕಾರ್ಯಕ್ರಮಗಳು ನಡೆಯಲಿ ಎಂದು ಶುಭ ಹಾರೈಸಿದರು.
ನಾನು ಯಾವುದೇ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತಾಡಿಲ್ಲ, ಇದೇ ಮೊದಲನೇ ನನ್ನ ವೇದಿಕೆ. ಏನೇ ತಪ್ಪಿದ್ರು ಕ್ಷಮಿಸಿ ತಿದ್ಕೋಬೇಕು ಅಂತ ಕೇಳ್ಕೊತೇನೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಮತಿ ಸುಮಾ ಅರುಣ್ ಮಾನ್ವಿಯವರು ಮಾತನಾಡಿ, ಮಹಿಳೆಯರು ತಮ್ಮ ಪ್ರತಿಭೆಯ ಮೂಲಕ ಸಮಾಜದಲ್ಲಿ ಗುರುತಿಸಿಕೊಳ್ಳಬೇಕು, ಸಮುದಾಯದ ಎಲ್ಲರೂ ಸಂಘಟಿತರಾಗಬೇಕು, ಉತ್ತಮ ಸಮಾಜ ಸೇವಾ ಕಾರ್ಯವನ್ನ ಮಾಡಬೇಕು ಎಂದು ಆಗ್ರಹಿಸಿದರು.
ಆದ್ರೆ ನಮ್ಮ ಮಹಿಳೆಯರಲ್ಲಿ ಸ್ವಲ್ಪ ಸಂಘಟನೆ ಕಮ್ಮಿ ಇತ್ತು. ಏಕೆಂದ್ರೆ ನಮ್ಮ ಸಮುದಾಯದ ಮಹಿಳೆಯರಿಗೆ ಅವರ ಪ್ರತಿಭೆಗೆ ಮತ್ತು ಒಂದು ಅವ್ರಿಗೊಂದು ಅವಕ ಅವರ ಪ್ರತಿಭೆ ಹೊರಗೆ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ವೇದಿಕೆಯನ್ನು ಮಾಡಬೇಕು, ಅವಕಾಶಗಳು ಬೇಕು ಅಂತ ನಾವು ಬೇರೆ ಕಡೆ ಕೈಯೊಡ್ಡುವಂತಹ ಪರಿಸ್ಥಿತಿ ಬರಬಾರ್ದು, ಆ ಅವಕಾಶವನ್ನು ನಾವೇ ಸೃಷ್ಟಿ ಮಾಡಬೇಕು ಅನ್ನೋ ಕೆಲವು ಸಮಾನ ಮನಸ್ಕರು ಮಹಿಳೆಯರು ನಾವು ಸೇರಿ ಹುಟ್ಟು ಹಾಕಿದಂತಹ ಈ ಸಂಸ್ಥೆ ಅಕ್ಕಮಹಾದೇವಿ ಅಂತ. ಅಕ್ಕಮಹಾದೇವಿ ಅಂತಂದ್ರೆ ಅದೊಂದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ, ಒಂದು ಸ್ವಾಭಿಮಾನ ಮಹಿಳೆ. ಹನ್ನೆರಡನೇ ಶತಮಾನದಲ್ಲಿ ನಾವು ಊಹೆ ಮಾಡಿಕೊಳ್ಳಲಿಕ್ಕೂ ಸಾಧ್ಯ ಇಲ್ಲದಂತಹ ಒಂದು ಸಮಾಜದ ಒಂದು ಕಟ್ಟುಪಾಡಿನಲ್ಲಿ ಮಹಿಳೆಯರು ಜೀವನ ಮಾಡ್ತಿದ್ದಂತಹ ಒಂದು ಪರಿಸ್ಥಿತಿ. ಆಗ ಅಂಥ ಪರಿಸ್ಥಿತಿಯಲ್ಲಿ ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಮಹಿಳೆ ಕೂಡ ತನ್ನ ಒಂದು ಭಕ್ತಿಯ ಪರಾಕಾಷ್ಠತೆಯನ್ನು ಮುಟ್ಟಬಹುದು ಅಂತ ಹೇಳಿ ತೋರಿಸ್ಕೊಟ್ಟವಳು ಅಕ್ಕಮಹಾದೇವಿ.
ಕಾರ್ಯಕ್ರಮದ ಅಂಗವಾಗಿ ಶ್ರೀ ಮನು ಹಿರೇಮಠ ಅವರಿಗೆ ವೀಲ್ ಚೇರ್ ಅನ್ನು ನೀಡಲಾಯಿತು. ರಾಜ್ಯಮಟ್ಟದ ಉತ್ತಮ ಎನ್ಸಿಸಿ ಕೆಡೆಟ್ ಎನ್ಎಂ ದರ್ಶನ ಮತ್ತು ಹತ್ತನೇ ತರಗತಿಯಲ್ಲಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ಓಂಕಾರ್ ಆರ್ ಕಾಳಗಿ ಹಾಗೂ ರೇಖಾ ಎಜಿ ಇವರಿಗೆ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಶ್ರೀಮತಿ ವೀಣಾ ಶೆಟ್ಟಿಯವರಿಗೆ ಸಾಮಾಜಿಕ ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಗೆ ಗುರುತಿಸಿ ಸನ್ಮಾನಿಸಲಾಯಿತು. ಸಂಘದ ಸದಸ್ಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಚಿಕ್ಕಿ ನುಂಗ್ರಕ್ಕೆ ನಾರಿ ಮನಸೋತಳು.
ಜೈಲು ಅಂದರೆ ಬಾಡಿಗೆ ಇಲ್ಲದ ಮನೆ. ತೂಕ ಇಳಿಸುವುದಕ್ಕೆ ಅಗ್ಗದ ಔಷಧ ಚಿಂತೆ. ಬಹಳ ಚಿಂತೆ ಮಾಡಿದರೆ ತೂಕ ತಾನಾಗಿಯೇ ಇಳಿಯುತ್ತದೆ. ಸಾವು ಭೂಮಿ ಬಿಟ್ಟು ಹೋಗುವುದಕ್ಕೆ ಪಾಸ್ಪೋರ್ಟ್ ಬೇಕಾಗಿಲ್ಲ. ಕೀಲಿ ಪಗಾರ ಇಲ್ಲದೆ ಕಾವಲುಗಾರ ಆಗಿರುತ್ತದೆ.
ಮಗಳಾಗಿ ಬಾಳವರ ಸಿರಿಯಾಗಿ ದೇವರಂತವರವಾಗಿ ನೀ ಬಾಳಮ್ಮ ತಂಗಿ ನೀ ಬಾಳಮ್ಮ. ಅತ್ತೆಯ ಮನೆಯೆಂದು ಎತ್ತಣಸಾದಿರು ತಂಗಿ, ಅತ್ತೆಯ ಮನೆಯೆಂದು ಎತ್ತಣಸಾದಿರು ತಂಗಿ, ಅತ್ತೆಗೆ.
ಶ್ರೀಮತಿ ಆಶಾರಾಣಿ ಸ್ವಾಗತಿಸಿ ಚಂದ್ರಕಲಾ ವಂದಿಸಿದರು. ಜಯಶ್ರೀ ಪ್ರಾಸ್ತಾವಿಕ ಮಾತನಾಡಿದರು. ಶ್ರೀಮತಿ ಅನುಪಮ ವಾರ್ಷಿಕ ವರದಿ ಮಂಡಿಸಿದರು. ಶ್ರೀಮತಿ ಉಮಾ ಪಾಲಕ್ಷಪ್ಪ ವಾರ್ಷಿಕ ಲೆಕ್ಕಪತ್ರ ಮಂಡಿಸಿದರು. ಪದಾಧಿಕಾರಿಗಳಾದ ಶ್ರೀಮತಿ ಶಕುಂತಲಾ, ಜಯಲಕ್ಷ್ಮಿ, ಉಮಾ ರಮೇಶ್, ಸುನಂದಾ ಕನ್ಹಾಯಿ ಹಾಗೂ ಎಲ್ಲಾ ಸದಸ್ಯರು ಭಾಗವಹಿಸಿದ್ದರು. ಸಂಘದ ವತಿಯಿಂದ ಆಶ್ರಮ ವಾಸಿಗಳಿಗೆ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು.